ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ದೇಹ ದಂಡನೆಯಿಂದ ದೇವರ ಕೃಪೆ ಗಳಿಸಬಹುದಾ?
ದೇಹ ದಂಡನೆಯಿಂದ ನಾವು ದೇವರ ಕೃಪೆಗೆ ಒಳಗಾಗಲಿಕ್ಕೆ ಸಾಧ್ಯವಿಲ್ಲ, ದೇವರನ್ನು ಒಲಿಸ್ಕೊಳ್ಳಿಕ್ಕೂ ಸಾಧ್ಯವಿಲ್ಲ. ದೇಹನೇ ಬೇರೆ, ಆತ್ಮನೇ ಬೇರೆ. ಪಾಪ ಮಾಡಿದ್ದು ಈ ದೇಹ ಅಲ್ಲ, ಪಾಪಗಳನ್ನು ಮಾಡೋದು ಈ ದೇಹದ ಒಳಗಡೆ ಇರ್ತಕ್ಕಂಥ ಆತ್ಮ. ಆತ್ಮಕ್ಕೆ ಈ ದೇಹ ಒಂದು ಸಹಕಾರಿ, ಒಂದು ದೇಹ ಒಂದು ಸಾಧನ ಅಷ್ಟೇ. ಈ ದೇಹದಲ್ಲಿರ್ತಕ್ಕಂಥ ಮಾಸ್ಟರ್ ಯಾರು? ಈ ದೇಹದಲ್ಲಿರ್ತಕ್ಕಂಥ ಮಾಸ್ಟರು ಆತ್ಮ. ಆತ್ಮದ ಕಂಟ್ರೋಲ್ಗೆ ಸಿಕ್ಕಿ ಈ ಅವಯವಗಳು, ಈ ದೇಹ ಕೆಲಸ ಮಾಡ್ತಾ ಇದೆಯೇ ಹೊರತು ಸ್ವಯಂ ಶಕ್ತಿ ಈ ದೇಹಕ್ಕೆ ಪಾಪಗಳನ್ನು ಮಾಡೋದು, ಪುಣ್ಯಗಳನ್ನು ಮಾಡುವಂಥ ತಿಳುವಳಿಕೆ ಈ ದೇಹಕ್ಕೆ ಇಲ್ಲ. ಇದು ಬರೀ ಅಂಗಾಂಗಗಳಷ್ಟೇ. ಇದನ್ನು ಉಪಯೋಗಿಸಿಕೊಂಡು ಪಾಪ ಪುಣ್ಯಗಳನ್ನು ಮಾಡುತ್ತಾ ಇರ್ತಕ್ಕಂಥದ್ದು ಯಾವುದಪ್ಪ ಅಂತಂದರೆ ಆತ್ಮ. ಆದ್ದರಿಂದ ನಾವು ಆತ್ಮಕ್ಕೆ ಶಿಕ್ಷೆ ಕೊಡಬೇಕೇ ಹೊರತು ದೇಹಕ್ಕೆ ಶಿಕ್ಷೆ ಕೊಟ್ಟರೆ ಏನು ಪ್ರಯೋಜನ? ಈ ದೇಹವನ್ನು ದಂಡನೆ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ, ನಮ್ಮ ಸಾಧನೆ, ಮಾನವ ಸಾಧನೆ ಮಾಡಬೇಕಂತ ಹೊರಟಿರ್ತಾನಲ್ಲ, ಆ ಸಾಧನೆಗೆ ಅಡ್ಡಿಯಾಗುತ್ತಷ್ಟೇ, ಬೇರೆ ಏನೂ ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಜೈನ ಧರ್ಮ ಇವತ್ತು ಮೂಲೆ ಗುಂಪಾಗಿಬಿಡ್ತು. ಜೈನ ಧರ್ಮದಲ್ಲಿ ಕಠಿಣ ದೇಹ ದಂಡನೆ ಇದೆ. ಕಠಿಣ ದೇಹ ದಂಡನೆಯನ್ನು ಒಪ್ಪದೇ ಇರತಕ್ಕಂಥವ್ರು ಇವತ್ತು ಆ ಧರ್ಮವನ್ನು ಮೂಲೆ ಗುಂಪು ಮಾಡಿಬಿಟ್ರು. ಇಲ್ಲವೇ ಇಲ್ಲ. ಮೊದಲು ಜನಿಸಿದಂಥ ಧರ್ಮ ರೀ ಅದು. ನಮ್ಮ ಈ ದೇಶದಲ್ಲಿ ಮೊದಲು ಕ್ರಿಶ್ಚಿಯನ್ರಿಗೂ ಅಂತ ಮುಂಚೆ ಇತ್ತು ಇದು, ಬೌದ್ಧ ಮತಕ್ಕೂ ಅಂತ ಮುಂದೆ ಇತ್ತು. ಮೊದಲು ಬಂದಂಥದ್ದು, ನಂತರ ಬೌದ್ಧ ಧರ್ಮ ಬಂತು, ನಂತರ ಕ್ರಿಶ್ಚಿಯನ್ ಧರ್ಮ ಬಂತು, ನಂತರ ಇಸ್ಲಾಮಿಕ್ ಧರ್ಮ ಬಂತು. ಎಲ್ಲದಕ್ಕೂ ಅಂತ ಮುಂಚೆ ಹುಟ್ಟಿದಂತಹ ಈ ಜೈನ ಧರ್ಮ ಈ ದೇಹ ದಂಡನೆ ಮಾಡ್ತಾ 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 ಅದನ್ನೆಲ್ಲರೂ ಕೂಡ ರಿಜೆಕ್ಟ್ ಮಾಡಿಬಿಟ್ರು. ಆದ್ದರಿಂದ ನಮಗೆ ಪರಮಾತ್ಮನ ಕೃಪೆ ಆಗಬೇಕು ಅನ್ನೋದಾದರೆ ದೇಹ ದಂಡನೆ ಮಾಡಿ ಏನೂ ಪ್ರಯೋಜನ ಇಲ್ಲ. ನಾವು ಸಾಧಕರಾಗಬೇಕು. ಈ ದೇಹವನ್ನು ಉಪಯೋಗಿಸಿಕೊಂಡು, ಈ ದೇಹವನ್ನು ಒಂದು ಸಾಧನವಾಗಿ ಮಾಡಿಕೊಂಡು ನಾವು ದೇವರನ್ನು ಕಾಣುವಂತಹ ಕೆಲಸವನ್ನು ಮಾಡಬೇಕು, ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಬೇಕು, ಪಶ್ಚಾತ್ತಾಪ ಪಟ್ಕೊಳ್ಬೇಕು, ಪರಮಾತ್ಮನನ್ನು ಕಾಣುವಂತಹ ಧ್ಯಾನಗಳನ್ನು ಮಾಡಬೇಕು, ವ್ರತಗಳನ್ನು ಮಾಡಬೇಕು, ಪೂಜಾ ವ್ರತಗಳನ್ನು ಮಾಡಬೇಕು. ಉಪವಾಸ ಮಾಡ್ತಾರೆ ಕೆಲವರು, ಆದರೆ ಉಪವಾಸವನ್ನು ನಾವು ದೇವರ ಹೆಸರಲ್ಲಿ ಮಾಡಿ ದೇಹ ದಂಡನೆ ಮಾಡಿಕೊಂಡು ಮತ್ತೆ ದೇಹಕ್ಕೆ ಶಿಕ್ಷೆ ಕೊಡಬಾರ್ದು. ಉಪವಾಸಗಳನ್ನು ಯಾವ ರೀತಿ ಮಾಡಬೇಕು ಅಂತಂದರೆ, ಈ ದೇಹಕ್ಕೆ ಆರೋಗ್ಯ ಬೇಕಲ್ಲ, ಆರೋಗ್ಯ ಪಡ್ಕೊಳ್ಳಿಕ್ಕೋಸ್ಕರ ಉಪವಾಸ ಮಾಡಬೇಕೇ ಹೊರತು ದೇವರ ಕರುಣೆಯನ್ನು ನಾನು ಪಡ್ಕೊಳ್ತೀನಿ, ಓ ನಾನಿವತ್ತು ಎರಡು ದಿನ ಉಪವಾಸ ಮಾಡಿದ್ರೆ ದೇವ್ರಿಗೆ ಕನಿಕರ ಬಂದ್ಬಿಡ್ತದೆ ಅನ್ನೋದಾದರೆ ಅದು ಸುಳ್ಳು. ಯಾಕೆಂದರೆ ಈ ದೇಹವನ್ನು ಕೊಟ್ಟವನು ಪರಮಾತ್ಮ ಶಿವ. ಆ ದೇಹವನ್ನು ಕೊಟ್ಟಿದ್ದು ಏನಕ್ಕೆ ಅಂತಂದರೆ ಇದು ಒಂದು ಪ್ರಸಾದ, ಇವನ ಸಾಧನೆ ಮಾಡಲಿ, ನನ್ನನ್ನು ನೋಡುವಂತಹ ಒಂದು ಸಾಧನೆಯನ್ನು ಮಾಡಲಿಕ್ಕೆ ಈ ದೇಹವನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳಿ ಈ ದೇಹವನ್ನು ಪ್ರಸಾದದ ರೂಪದಲ್ಲಿ ನಮ್ಮ ಶರಣರು ಹೇಳ್ತಾರೆ, ಈ ದೇಹ ಅಂತಕ್ಕಂಥದ್ದು ಕಾಯಪ್ರಸಾದ. ಆ ಕಾಯಪ್ರಸಾದವನ್ನು ಕೆಡಿಸದಂತೆ ನೀವು ಉಪಯೋಗಿಸಿಕೊಂಡು ನಿಮ್ಮ ಸಾಧನೆಯನ್ನು ಮಾಡ್ರಿ ಅಂತಾರೆ. ಇನ್ನು ಕೆಲವರು ವ್ರತಗಳು ಮಾಡಲಿಕ್ಕೆ ಹೋಗ್ತಾರೆ, ಏನೇನೋ ವ್ರತ ಮಾಡಲಿಕ್ಕೆ ಹೋಗ್ತಾರೆ. ಪೂಜಾ ವ್ರತದಲ್ಲಿ ಹೋಮ ಹವನಗಳನ್ನೆಲ್ಲ ಮಾಡ್ತಾರೆ. ಹೋಮ ಹವನಗಳನ್ನು ಮಾಡೋದ್ರಿಂದಲೂ ಕೂಡ ಏನು ಪ್ರಯೋಜನ ಆಗೋದಿಲ್ಲ. ನಾವು ತೀರ್ಥಯಾತ್ರೆಗೆ ಹೋಗ್ತೀವಿ, ತೀರ್ಥಯಾತ್ರೆಗೆ ಹೋಗುವಂಥದ್ದು ಕೂಡ ಏನು ಪ್ರಯೋಜನ ಇಲ್ಲ. ಅಲ್ಲಿ ಎಲ್ಲೂ ಕೂಡ ಯಾವುದೋ ಒಂದು ಗುಡಿನಲ್ಲಿ, ಯಾವುದೋ ಒಂದು ಬೆಟ್ಟದಲ್ಲಿ, ಯಾವುದೋ ಒಂದು ಗುಹೆಯಲ್ಲಿ ಯಾರೂ ಕೂಡ ದೇವರನ್ನು ಬಂಧಿಸಿ ಹಗ್ಗಗಳು ಹಾಕಿ ಕಟ್ಟಾಕಿ ಅಥವಾ ನಾಲ್ಕು ಗೋಡೆ ಕಟ್ಟಿ ಒಳಗಡೆ ಕೂಡಾಕಿ ಬಾಗಿಲಾಕಿ ಬೀಗ ಹಾಕಿ ಇಡೋಕ್ಕಾಗೋದಿಲ್ಲ ಪರಮಾತ್ಮ. ಇವತ್ತು ಸೂರ್ಯನನ್ನು, ಸೂರ್ಯನ ಬೆಳಕನ್ನು ಬನ್ನಿ ನಾವು ಹಿಮಾಲಯ ತಪ್ಪಲಿನಲ್ಲಿ ತೋರಿಸ್ತೀವಿ ಅಂತಂದರೆ ಎಂಥ ನಗೆಪಾಟಲು. ಎಲ್ಲ ಕಡೆ ಕಾಣುವಂತಹ ಸೂರ್ಯ, ಸೂರ್ಯನ ಬೆಳಕನ್ನು ನೀವು ಹಿಮಾಲಯಕ್ಕೆ ಬನ್ನಿ ನಾವು ತೋರಿಸ್ತೀವಿ, ಅಥವಾ ಗಂಗಾ ನದಿ ತೀರಕ್ಕೆ ಬನ್ನಿ ನಾವು ತೋರಿಸ್ತೀವಿ, ಶ್ರೀಲಂಕಾಗೆ ಬನ್ನಿ ನಾವು ತೋರಿಸ್ತೀವಿ, ಅಮೇರಿಕಾಗೆ ಬನ್ನಿ ನಾವು ಸೂರ್ಯನ ತೋರಿಸ್ತೀವಿ ಅಂತಂದರೆ ಅದೆಲ್ಲ ಅಪಹಾಸ್ಯ. ಹಾಗೆ ನಾವು ಕುಂತು ಕಣ್ಣು ಮುಚ್ಚಿಕೊಂಡ್ರೆ ಪರಮಾತ್ಮನನ್ನು ನೋಡಲಿಕ್ಕೆ ಸಾಧ್ಯವಾಗಿರ್ತಕ್ಕಂಥ, ಎಲ್ಲರೂ ಕೈಗೆಟ್ಕುವಂತಹ ಪರಮಾತ್ಮನ ನೋಡಲಿಕ್ಕೆ ಆಗದಲ್ಲೇ ನಾವು ತೀರ್ಥಯಾತ್ರೆಗೆ ಹೋಗೋದ್ರಿಂದಲೂ ಕೂಡ ಏನು ಪ್ರಯೋಜನ ಇಲ್ಲ. ನೀವು ತೀರ್ಥಯಾತ್ರೆಗೆ ಹೋಗೋ ಬದಲು ಸೈಟ್ ಸೀನ್ ನೋಡೋಕೆ ಹೋಗ್ರಿ. ಒಳ್ಳೊಳ್ಳೆ ಪ್ರಕೃತಿದತ್ತವಾದಂಥ ಪರಮಾತ್ಮ ನಿರ್ಮಾಣ ಮಾಡಿರ್ತಕ್ಕಂತಹ ಚಮತ್ಕಾರಗಳು, ಆ ಪ್ರಕೃತಿಯ ಚಮತ್ಕಾರಗಳನ್ನು ನೋಡಲಿಕ್ಕೆ ಹೋಗಬಹುದು. ಆದರೆ ತೀರ್ಥಯಾತ್ರೆಗೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಅಲ್ಲಿ ಪುಣ್ಯ ಸಂಪಾದನೆ ಮಾಡ್ಕೊಂಡು ಬರ್ತೀವಿ, ಆ ನದಿ ಈ ನದಿನಲ್ಲಿ ಮುಳುಗಿ ನಮ್ಮಲ್ಲಿ ಅಂಟ್ಕೊಂಡಿರ್ತಕ್ಕಂಥ ಪಾಪಗಳನ್ನು ತೊಳ್ಕೊಂಡು ಬರ್ತೀವಿ ಅಂತಂದರೆ ಪಾಪಗಳೇನು ಕೊಳೆ ಅಲ್ಲ, ಮೈಗೆ ಅಂಟ್ಕೊಂಡಿರ್ತಕ್ಕಂಥ ಕೊಳೆ ಅಲ್ಲ ಅದು. ಆ ಧರ್ಮ ಕರ್ಮಗಳು, ಪಾಪ ಪುಣ್ಯಗಳು ಎಲ್ಲವೂ ಕೂಡ ದೇವರು ಕಂಪ್ಯೂಟರ್ ಥರ ಟೈಪ್ ಮಾಡಿಬಿಟ್ಟು ನಮ್ಮ ಆತ್ಮ ಅನ್ನೋ ಸಿಮ್ ಕಾರ್ಡಲ್ಲಿ ಲೋಡ್ ಮಾಡಿಬಿಟ್ಟಿದ್ದಾನೆ. ಆತ್ಮ ಅನ್ನೋ ಸಿಮ್ ಕಾರ್ಡಲ್ಲಿ ಲೋಡ್ ಮಾಡಿರ್ತಕ್ಕಂಥದ್ದು ಆ ಪಾಸ್ವರ್ಡ್ ಇದೆಯಲ್ಲ, ಆ ಪಾಸ್ವರ್ಡ್ ಆ ದೇವರಿಗೆ ಗೊತ್ತು, ಇನ್ಯಾರಿಗೂ ಗೊತ್ತಿಲ್ಲ. ಅವನನ್ನು ನಾವು ಮೆಚ್ಚಿಸ್ಕೊಂಡ್ರೆ, ಅವನನ್ನು ಧ್ಯಾನ ಮಾಡೋದ್ರ ಮುಖಾಂತರ ನಾವು ಅವನಿಗೆ ರೀಚ್ ಆಗಬೇಕು. ಇವಾಗೆಲ್ಲ ನಾವೆಲ್ಲ not reachable ಆಗಿಬಿಟ್ಟಿದ್ದೀವಿ, ದೇವ್ರಿಗೆ not reachable ಆಗಿಬಿಟ್ಟಿದ್ದೀವಿ. ನಾವು ಪರಮಾತ್ಮಗೆ ರೀಚಬಲ್ ಆಗಬೇಕು. ರೀಚಬಲ್ ಆದಾಗ ಓ ಕೊನೆಗೂ ಇವನು ನನ್ನನ್ನು ಕಂಡುಕೊಂಡ, ಕೊನೆಗೂ ನನ್ನನ್ನು ನನ್ನ ಹತ್ರ ಬಂದ ಅಂತ ಹೇಳಿ ಆವಾಗ ನಾವು ಮಾಡಿರ್ತಕ್ಕಂಥ ಆ ಪಾಪಗಳನ್ನೊಂದಷ್ಟು ಒಂದು ಡಿಲೀಟ್ ಮಾಡಬೇಕಾನೆ ಹೊರತು ಇನ್ನು ಯಾರಿಗೂ ಕೂಡ ಡಿಲೀಟ್ ಆಪ್ಷನ್ನು ಕೂಡ ಇಲ್ಲ, ಆ ಪಾಸ್ವರ್ಡನ್ನು ಕೂಡ ಯಾರಿಗೂ ಕೊಟ್ಟಿಲ್ಲ. ಆದ್ದರಿಂದ ನಮ್ಮ ಪಾಪಗಳನ್ನು ಕ್ಷಮಿಸುವಂತಹ ಏಕೈಕನು ಅಂತಂದರೆ ಆ ನಿರಾಕಾರ ಪರಮಾತ್ಮ ಶಿವ. ಆದ್ದರಿಂದ ಆ ಶಿವನ ನಾವು ಹೆಂಗೆ ಪಡ್ಕೊಳ್ಬೇಕು ಅಂತಂದರೆ ಧ್ಯಾನ ಮಾಡಬೇಕು, ಪೂಜೆ ಮಾಡಬೇಕು, ಶಿವಯೋಗ ಮಾಡಬೇಕು, ಆತ್ಮವನ್ನು ಪರಮಾತ್ಮನ ಜೊತೆ ಜೋಡಿಸ್ಬೇಕು, ಉಸಿರಾಟವನ್ನು ನಿಲ್ಲಿಸಬೇಕು. ಇಷ್ಟೆಲ್ಲ ಮಾಡೋದ್ರ ಮುಖಾಂತರ ಅವನನ್ನು ನಾವು ಪಡಿಬೋದೇ ಹೊರತು ಕಠಿಣ ದೇಹ ದಂಡನೆಯನ್ನು ಮಾಡಿದ್ರೆ ಅದು ಪಾಪಕ್ಕೊಳಗಾಗುತ್ತಷ್ಟೇ. ಈ ದೇಹಕ್ಕೆ ಶಿಕ್ಷೆ ಕೊಡೋದಕ್ಕೆ ಈ ದೇಹ ಪರಮಾತ್ಮ ಕೊಟ್ಟಿದ್ದು, ಇದು ನಮ್ಮದಲ್ಲ. ಈ ಉಸಿರು, ಈ ಆತ್ಮ, ಈ ಶರೀರ ಎಲ್ಲವನ್ನು ಕೊಟ್ಟಿರೋದು ಆ ಪರಮಾತ್ಮ ನಿರಾಕಾರ ಶಿವ. ಆದ್ದರಿಂದ ನಾವು ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಹಾಕಿದ್ರು ಅಂತ ಅದೇ ಇದೆ ನೋಡ್ರಿ. ಹಾಗೆ ಈ ಒಂದು ಆತ್ಮ ಪಾಪ ಮಾಡಿದ್ರೆ ನಾವು ಈ ಶರೀರಕ್ಕೆ ಬರೆ ಹೊಡೆದ್ರೆ ಏನು ಪ್ರಯೋಜನ? ಆದ್ದರಿಂದ ನಾವು ಧ್ಯಾನ, ವ್ರತ, ಪೂಜೆಗಳು ಇದೆಲ್ಲ ಮಾಡಿಕೊಂಡು ಒಂದು ದೇವರ ಜೊತೆ ಒಂದು ಸಂಪರ್ಕವನ್ನು ಕಲ್ಪಿಸಿಕೊಳ್ಳುವಂತಹ ವ್ಯವಸ್ಥೆಗಳನ್ನ ಮಾಡ್ಕೋಬೇಕೇ ಹೊರತು ಕಠಿಣ ದೇಹ ದಂಡನೆ ಪಾಪ ಪಾಪ ಪಾಪ.
ಸಾಧಕರ ಆಹಾರ ಕ್ರಮಗಳೇನು?
ಸಾತ್ವಿಕರು ಆಯ್ದುಕೊಳ್ಳುವ ಮಾರ್ಗ ಎಷ್ಟು ಮುಖ್ಯನೋ ಅವರ ಆಹಾರ ಕ್ರಮಗಳು ಕೂಡ ಅಷ್ಟೇ ಮುಖ್ಯವಾಗಿರ್ತದೆ. ಯಾಕೆ ಅಂತಂದರೆ ಆಹಾರ ಕ್ರಮ ಸರಿ ಇಲ್ಲ ಅಂತಂದರೆ ಯಾವುದೇ ಒಬ್ಬ ಸಾಧಕ ಅಥವಾ ಆಧ್ಯಾತ್ಮಿಕ ಜೀವಿ ಆಧ್ಯಾತ್ಮಿಕದಲ್ಲಿ ನಾನು ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಹೋಗ್ತಾನಲ್ಲ, ಅವನಿಗೆ ಆಹಾರದ ಕಟ್ಟುಪಾಡುಗಳು ಬಹಳ ಮುಖ್ಯ. ನಾನು ಸಿಕ್ಕಿದ್ದನ್ನೆಲ್ಲ ತಿಂತೀನಿ ಅಂದರೆ ಅವನ ಕೈನಲ್ಲಿ ಸಾಧನೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತಂದರೆ ಆಹಾರದಲ್ಲೇ ಇದೆ ಅವನ ಸಾಧನೆಯ ಗುಟ್ಟು. ಆಹಾರ ಬಹಳ ಕೆಲಸ ಮಾಡ್ತದೆ, ಆಹಾರ ಬಹಳ ಅವನಿಗೆ ಸಪೋರ್ಟ್ ಕೊಡ್ತದೆ. ಅದು ಒಳ್ಳೆಯ ಆಹಾರ ಆಗಿರಬೇಕು. ಮೂರು ಥರದ ಆಹಾರ ಇದೆ, ಮೂರು ಥರದ ಆಹಾರ. ಒಂದು ಆಹಾರ ಅದು ಸಾತ್ವಿಕ ಕಳೆಯಿಂದ ಕೂಡಿರ್ತದೆ, ಇನ್ನೊಂದು ರಾಜಸ ಅಂಶದಿಂದ ಕೂಡಿರ್ತದೆ, ಇನ್ನೊಂದು ಆಹಾರ ತಾಮಸ ತಾಮಸ ಗುಣದಿಂದ ಕೂಡಿರ್ತದೆ. ಹೀಗೆ ಈ ಮೂರು ಗುಣಗಳಿಂದ ಕೂಡಿರ್ತಕ್ಕಂಥ ಆಹಾರ ಇದೆ. ನಾವು ಇವತ್ತು ನಾವು ಪ್ರತಿದಿನ ಊಟ ಮಾಡುವಂತಹ ಊಟದಲ್ಲಿ ಸಾತ್ವಿಕ, ರಾಜಸ ಮತ್ತು ತಾಮಸ ಗುಣ ಇರ್ತಕ್ಕಂಥ ಊಟ ಇರ್ತದೆ. ಅದನ್ನು ನಾವು ಎಲ್ಲ ಒಟ್ಟಿಗೆ ನಾವು ಊಟ ಮಾಡ್ತೀವಿ, ಒಟ್ಟಿಗೆ ಊಟ ಮಾಡ್ತೀವಿ. ಹೀಗಾಗಿ ಮನುಷ್ಯ ಬೆಳಗ್ಗೆ ಹೊತ್ತು ಒಂದು ಸ್ವಲ್ಪ ಶಾಂತ ಇರ್ತಾನೆ, ಆಮೇಲೆ ಒಂದು ರೀತಿ ಕರೌರ್ಯ ಥರ ಆಡ್ತಾನೆ, ಆಮೇಲೆ ಮಧ್ಯಾಹ್ನ ವಿಚಿತ್ರವಾಗಿ ಆಡ್ತಾನೆ, ತಿರ್ಗಾ ಸಾಯಂಕಾಲ ಬೊಗಳಕ್ಕೆ ಶುರು ಮಾಡ್ತಾನೆ. ನೋಡ್ರಿ, ಅವನು ಒಂದು ರೀತಿ ಒಂದು ಲೆವೆಲ್ಲಾಗಿ ಇರುವುದೇ ಇಲ್ಲ. ಕಾರಣ ಆಹಾರ.
ಈ ಆಹಾರದಂತೆ ಮನಸ್ಸು, ಈ ಮನಸ್ಸಿದೆಯಲ್ಲ, ಮನಸ್ಸಿಗೂ ಆಹಾರಕ್ಕೂ ಬಹಳ ನಿಕಟ ಸಂಪರ್ಕ ಇದೆ. ಆಹಾರದಂತೆ ಮನಸ್ಸು. ನಾವು ಏನೇ ಕೆಲಸ ಮಾಡಬೇಕಾದ್ರೆ ಅದು ಮನಸ್ಸಿನ ಆಧಾರದ ಮೇಲೆ. ಈ ಶರೀರದಲ್ಲಿ, ಈ ಶರೀರ ಮೂರು ಶರೀರಗಳಿಂದ ಕೂಡಿದೆ. ಈ ಸ್ಥೂಲ ಶರೀರ ಕೆಲಸ ಮಾಡ್ತದೆ, ಈ ಸ್ಥೂಲ ಶರೀರ. ಆದರೆ ಸೂಕ್ಷ್ಮ ಶರೀರ ಅಂತಕ್ಕಂಥ ಮನಸ್ಸೂ ಕೂಡ ಕೆಲಸ ಮಾಡ್ತದೆ. ಇದು ಇಲ್ಲಿದ್ದು ಕೆಲಸ ಮಾಡ್ತದೆ, ಇದು ಮುಂದೆ ಎಷ್ಟೋ ಕಿಲೋಮೀಟ್ರ್ ಹೋಗಿ ಆ ಕೆಲಸ ಮಾಡಿ ಅದನ್ನು ಮುಟ್ಟಿ ಬಂದ್ಬಿಡ್ತದೆ, ಹಿಂಗೆ ಮುಟ್ಟಿ ಬಂದ್ಬಿಡ್ತದೆ. ಇದು ಅದು ಕೂಡ ಬಹಳ ಡೇಂಜರು. ಇದಿದೆಯಲ್ಲ, ಮನಸ್ಸಿದೆಯಲ್ಲ, ಈ ಮನಸ್ಸು ಬಹಳ ಡೇಂಜರು. ಈ ಮನಸ್ಸಿಗೆ ಕಡಿವಾಣ ಹಾಕಬೇಕು ಅಂತಂದರೆ ಆಹಾರ ಪದ್ಧತಿನೂ ಕೂಡ ಬಹಳ ಮುಖ್ಯ. ಇಲ್ಲಿ ನಾವು ಈ ಶಾಕಾಹಾರ, ಶಾಕಾಹಾರ ಇದೆಯಲ್ಲ, ಈ ಶಾಕಾಹಾರ ಅಂದರೆ ಸಸ್ಯಾಹಾರ. ಈ ಸಸ್ಯಾಹಾರ ಇದು ಸಾತ್ವಿಕ ಆಹಾರ. ಸಾತ್ವಿಕ ಆಹಾರವನ್ನು ಊಟ ಮಾಡಿದವನಿಗೆ ಏನಾಗುತ್ತೆ ಅಂದರೆ ಅವನಿಗೆ ದೈವಿ ಗುಣಗಳು ಬರ್ತದೆ. ಆ ಮನೋವಿಕಾರಗಳು ಅವನಲ್ಲಿ ಇರೋದಿಲ್ಲ. ಮನೋವಿಕಾರಗಳು ಇಲ್ಲದೇ ಇದ್ದರೆ ಏನು ಮಾಡ್ತಾನೆ ಅಂತಂದರೆ ಆ ದೈವಿ ಗುಣಗಳನ್ನು ಅಳವಡಿಸಿಕೊಂಡು ಯಾರು ಶಾಕಾಹಾರಿ ಆಗ್ತಾನೆ ಅವನಿಗೆ ಆಯಸ್ಸು, ಬಲ, ಆರೋಗ್ಯ, ಸುಖ ಇವೆಲ್ಲವೂ ಕೂಡ ಈ ಸಾತ್ವಿಕ ಆಹಾರದವನಿಗೆ ಸಿಗ್ತದೆ. ಅದು ಈ ಸಾತ್ವಿಕ ಆಹಾರ ಅಂತಂದರೆ, ಶಾಕಾಹಾರ ಅಂತಂದರೆ ಏನಪ್ಪ ಅಂತಂದರೆ ಹೃದಯಕ್ಕೆ ಪ್ರಿಯವಾದಂಥ ಆಹಾರ ಅಂತ ಹೇಳ್ತಾರೆ. ಇನ್ನು ಈ ರಾಜಸ ಆಹಾರ, ಈ ರಾಜಸ ಆಹಾರ ಅಂತಂದರೆ ಮಾಂಸಾಹಾರ, ಅಂದರೆ ರಕ್ತವನ್ನು ಭಕ್ಷಣೆ ಮಾಡೋದು. ಎಲ್ಲರೂ ನಾವು ರಕ್ತನೇ ತಿನ್ನೋದಿಲ್ಲ, ಬರೀ ಮಾಂಸ ತಿಂತೀವಿ ಅಂತಂದರೆ ಅದು ಒಳಗಡೆ ರಕ್ತದ ಕಣಗಳೇ ಇರ್ತದೆ, ರಕ್ತದಿಂದಲೇ ಮಾಂಸ ಆಗುವಂಥದ್ದು. ಅದರಿಂದ ಅದನ್ನು ನಾವು ರಕ್ತ ತಿನ್ನೋದು ಅಂತಲೇ ಹೇಳ್ತೀವಿ. ಮಾಂಸ ಅದು ಒಂದು ಗಟ್ಟಿ ಪದಾರ್ಥ, ಅದು ರಕ್ತದ ಗಟ್ಟಿ ಪದಾರ್ಥ ಅಷ್ಟೇ. ಆ ಮಾಂಸಾಹಾರದಿಂದ ಏನಾಗುತ್ತೆ ಅಂತಂದರೆ ವಿಕಾರ ಮನೋಭಾವಗಳು ಬರ್ತವೆ, ಕ್ರೋಧ ಮನೋಭಾವ ಬರ್ತದೆ. ಅವರಿಗೆ ಸೀಮಿತ ಇರುವುದಿಲ್ಲ. ಅವ್ರಿಗೆ ಯಾವಾಗಲೂ ಕೂಡ ಅವ್ರನ್ನ ಮಾತಾಡ್ಸಿದ್ರೆ ಸಾಕು, ಬೆಂಕಿ ಮಾತಾಡಿಸ್ದಂಗೆ ಮೈ ಮೇಲೆ ಬಿದ್ದುಬಿಡ್ತಾರೆ. ಶಾಂತಿ ಸಮಾಧಾನ ಅನ್ನುವಂಥದ್ದು ಅವರಲ್ಲಿ ಇರುವುದೇ ಇಲ್ಲ. ಪ್ರತಿಯೊಂದಕ್ಕೂ ಕೂಡ ಸಿಡುಕು, ದುಡುಕು, ಜೋರು ಮಾತು. ಏ ಮೆತ್ತಗೆ ಮಾತಾಡಪ್ಪ ಇವಾಗೆ, ನಾನು ನಾನು ಮಾತಾಡೋದು ಹಂಗೆ, ನನಗೆ ಹಂಗೆ ಮಾತಾಡೋಕ್ಕೆ ಬರೋದು, ನೀನೇನು ಹೇಳೋದು ನನಗೆ, ಈ ಥರ ಈ ಥರ ಮನೋಭಾವದ ಒಂದು ಆಹಾರ ಅಂತಂತಂದರೆ ಅದು ಮಾಂಸಾಹಾರ. ಇನ್ನು ಈ ತಾಮಸ ಗುಣ, ಈ ತಾಮಸ ಗುಣ ಅದನ್ನು ಕೂಡ ಮಾಂಸಾಹಾರನೇ. ಇಲ್ಲಿ ರಾಜಸ ಗುಣದಲ್ಲಿ ಏನು ಮಾಡ್ತಾನೆ ಅಂತಂದರೆ ಬರೀ ಮಾಂಸ ಅಂದರೆ ಮಾಂಸನೇ ತಿನ್ನೋದಿಲ್ಲ ಅವನು. ಅವನು ಮಾಂಸಾಹಾರನೂ ಮಾಡ್ತಾನೆ, ಶಾಕಾಹಾರನೂ ಮಾಡ್ತಾನೆ, ವೆಜ್ಜು ನಾನ್ ವೆಜ್ ಅಂತೀವಲ್ಲ ಎರಡನ್ನೂ ಮಾಡ್ತಾನೆ.
ಇಲ್ಲಿ ತಾಮಸ ಗುಣದವನು ಕೂಡ ಎರಡನ್ನೂ ಮಾಡ್ತಾನೆ. ಆದರೆ ಈ ಮಾಂಸಾಹಾರದ ಗುಣಗಳು ಈ ತಾಮಸ ಗುಣದಲ್ಲಿ ಇದೆಯಲ್ಲ, ಅವನೂ ಕೂಡ ಇವನಷ್ಟೇ ವಿಚಿತ್ರವಾಗಿ ಆಡ್ತಾ ಇರ್ತಾನೆ. ಇವನು ವಿಚಿತ್ರವಾಗಿ ಆಡೋದ್ರಿಂದ ಏನಾಗುತ್ತೆ ಅಂದರೆ ಮನೆಯಲ್ಲಿ ಯಾವಾಗಲೂ ಕೂಡ ಜಗಳ ಜಗಳ, ಸಮಾಜದಲ್ಲಿ ಜಗಳ. ಹಂಗಂದ್ಬಿಟ್ಟು ಎಲ್ಲರೂ ವೆಜಿಟೇರಿಯನ್ನೇ ತಿನ್ನೋಕ್ಕಾಗುತ್ತೇನ್ರಿ ಅಂತ ಕೇಳ್ಬೋದು. ವೆಜಿಟೇರಿಯನ್ನೇ ತಿನ್ಲಿಕ್ಕೆ ಆಗೋದಿಲ್ಲ. ಆದರೆ ವೆಜಿಟೇರಿಯನ್ನು ಮನುಷ್ಯನ ಆಹಾರ. ಮನುಷ್ಯನನ್ನು ಪರಮಾತ್ಮ ಶಿವ ಬಹಳ ಉತ್ಕೃಷ್ಟವಾಗಿ ಅವನನ್ನು ಸೃಷ್ಟಿ ಮಾಡಿದ್ದಾನೆ. ಬೇರೆ ಯಾವುದೇ ಪ್ರಾಣಿ ಪಕ್ಷಿಗಳಿಗೆ ಜೀವರಾಶಿಗಳಿಗೆ ನಾವು ಹೋಲಿಕೆ ಮಾಡಿದ್ರೆ ಮನುಷ್ಯನನ್ನು ಬಹಳ ಬಹಳ ಸುಂದರವಾಗಿ, ಬಹಳ ಬಹಳ ಶ್ರೇಷ್ಠವಾಗಿ ಶಿವ ಸೃಷ್ಟಿ ಮಾಡಿದ್ದಾನೆ. ಜೊತೆಗೆ ಇವನಿಗೆ ಎಲ್ಲರಿಗೂ ಅಂತ ವಿಶೇಷವಾದಂತಹ ಗುಣಗಳನ್ನು, ಬುದ್ಧಿಯನ್ನು, ಮನಸ್ಸನ್ನು ಕೊಟ್ಟಿದ್ದಾನೆ. ಐದು ಇಂದ್ರಿಯಗಳ ಜೊತೆಗೆ ಇನ್ನೊಂದು ಇಂದ್ರಿಯ, ಆರನೇ ಇಂದ್ರಿಯವನ್ನು ಕೊಟ್ಟಿದ್ದಾನೆ. ಅರಿವು ಅಂತಕ್ಕಂಥ ಒಂದು ವಿಶೇಷವಾದಂತಹ ಗುಣವನ್ನು ಈ ಮನುಷ್ಯನಿಗೆ ಆ ಪರಮಾತ್ಮ ನಿರಾಕಾರ ಶಿವ ಕೊಟ್ಟಿದ್ದಾನೆ. ಆದ್ದರಿಂದ ಆಹಾರ ಅಂತಕ್ಕಂಥದ್ದು ಇದೆಯಲ್ಲ, ಬಹಳ ಶುದ್ಧವಾಗಿರಬೇಕು, ಅದು ಶಾಕಾಹಾರವಾಗೇ ಇರಬೇಕು ಸಾಧಕರಿಗೆ. ಇಲ್ಲ ನಾವು ಸಿಕ್ಕಿದ್ದೆಲ್ಲ ತಿಂತೀವಿ, ನಾವು ಇದ್ದಂಗೆ ಇರ್ತೀವಿ ಅನ್ನೋರಿಗೆ ನಾವು ಏನೂ ಹೇಳಲಿಕ್ಕೆ ಬರೋದಿಲ್ಲ. ಅದು ಹೇಳೋ ಅಂಥದ್ದು ಸರಿ ಸೂಕ್ತ ಅಲ್ಲ. ಯಾಕೆ ಅಂತಂದರೆ ಅದು ಅವರವರ ಆಯ್ಕೆ. ಇನ್ನು ಈ ಸಾಧಕರು ಅಂತ ಇರ್ತಾರಲ್ಲ, ಅಂದರೆ ಆಧ್ಯಾತ್ಮಿಕದಲ್ಲಿ ನಾವೇನಾದ್ರು ಸಾಧನೆ ಮಾಡಬೇಕು ಅಂತ ಹೋಗುವಂಥವ್ರು ಇದ್ದಾರಲ್ಲ, ಅವರು ಅವರ ಆಹಾರವನ್ನು ಅವರೇ ತಯಾರಿಸಿಕೊಳ್ಳೋದು ಬಹಳ ಒಳ್ಳೆಯದು. ಸಾಧ್ಯವಾಗದೇ ಇದ್ದರೆ ಆ ಸಾತ್ವಿಕ ಗುಣ ಇರ್ತಕ್ಕಂಥವ್ರ ಕೈನಲ್ಲಿ ಅಡುಗೆಯನ್ನು ನಾ ಅವರು ಮಾಡಿಸ್ಕೊಳ್ಬೇಕಾಗತ್ತೆ. ಇನ್ನು ಕೆಲವರು ಈರುಳ್ಳಿ ತಿನ್ನಬಾರ್ದು, ಬೆಳ್ಳುಳ್ಳಿ ತಿನ್ನಬಾರ್ದು ಅಂತಾರೆ. ಹೌದು, ಈರುಳ್ಳಿ ಬೆಳ್ಳುಳ್ಳಿಯಿಂದ ರಾಜಸ ಮತ್ತು ತಾಮಸ ಗುಣಗಳ ಅದರೊಳಗಡೆ ಇದ್ದಾವೆ. ಈ ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲಿಲ್ಲ ಅಂದರೆ ಏನೂ ಆಗೋದಿಲ್ಲ. ಆದರೂ ಕೆಲವರು ಕೇಳೋದಿಲ್ಲ, ಯಾಕ್ರಿ ತಿನ್ನಬಾರ್ದು, ಅದರಲ್ಲಿ ಎಂಥ ಮೆಡಿಸಿನ್ ಇದೆ, ಎಂಥ ಆಯುರ್ವೇದಿಕ್ ಗೊತ್ತೇನ್ರಿ, ಆ ಬೆಳ್ಳುಳ್ಳಿನಲ್ಲಿ ಎಷ್ಟು ಮೆಡಿಸಿನ್ ಇದೆಯೇನ್ರಿ? ಆಯಿತು ತಿನ್ನಿರಿ, ಆದರೆ ನಮಗೆ ಈರುಳ್ಳಿ ಬೆಳ್ಳುಳ್ಳಿನೇ ಮುಖ್ಯ ಅಲ್ಲ, ನಮಗೆ ಸಾಧನೆಯೂ ಕೂಡ ಮುಖ್ಯ ಆಗುತ್ತೆ. ನಾವೇನೋ ಒಂದು ಮಾಡಲಿಕ್ಕೆ, ಪರಮಾತ್ಮನ ಕಾಣಲಿಕ್ಕೆ ಅಥವಾ ಒಂದು ಸಾತ್ವಿಕವಾದಂಥ ಜೀವನವನ್ನು ಕಟ್ಕೊಳ್ಬೇಕು ಅಂತ ಹೊರಟಾಗ ಕೆಲವು ನಿಬಂಧನೆಗಳನ್ನು, ಕೆಲವು ಪಥ್ಯಗಳನ್ನು, ಕೆಲವನ್ನು ನಾವು ಬಿಡಲೇಬೇಕಾಗುತ್ತೆ. ಅತಿಯಾದ ಹುಳಿ, ಅತಿಯಾದ ಉಪ್ಪು, ಅತಿಯಾದಂಥ ಖಾರ ತಗೋಬಾರ್ದು. ಅತಿಯಾದಂಥ ಬಿಸಿ ಕೂಡ ಊಟ ಮಾಡಬಾರ್ದು. ಬಿಸಿ ಬಿಸಿ ತುಂಬ ಜನ ಹೇಳ್ತಾರೆ, ಬಿಸಿ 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 ಊಟ ಮಾಡ್ತಾರೆ, ಅದು ಬಿಸಿ ಬಿಸಿ ಊಟ ಮಾಡಬಾರ್ದು. ಆಮೇಲೆ ತಂಗಳು ತಂಗಳು ಊಟ ಮಾಡಬಾರ್ದು. ತಯಾರಿಸಿದ ಮೂರು ಗಂಟೆ ಒಳಗಡೆನೇ ಊಟ ಮಾಡಬೇಕೇ ಹೊರತು ಮೂರು ಗಂಟೆಯ ನಂತರ ನಾವು ಆ ಪ್ರಸಾದವನ್ನು, ಅಂದರೆ ಆ ಊಟವನ್ನು ನಾವು ತಗೊಂಡ್ರೆ ಅದರಲ್ಲಿ ಪೌಷ್ಟಿಕಾಂಶಗಳು ಮತ್ತು ಅದು ಆ ತಾಮಸ ಗುಣ ಅದಕ್ಕೆ ಸೇರ್ಕೊಂಡ್ಬಿಡ್ತದೆ. ಹೀಗಾಗಿ ನಾವು ಈ ನಿಬಂಧನೆಗಳನ್ನು ನಾವು ಅಳವಡಿಸ್ಕೊಳ್ಬೇಕು. ಇನ್ನೊಂದು ನಮ್ಮ ಶರಣರು ಹೇಳುವಂಥದ್ದು ವಿಶೇಷವಾದ್ದು ಏನಪ್ಪ ಅಂತಂದರೆ, ನಾವು ತೆಗೆದುಕೊಳ್ಳುವ ಪ್ರತಿಯೊಂದು ಆಹಾರವನ್ನು ಪ್ರಸಾದೀಕರಿಸಿ ನಾವು ತಗೊಳ್ಬೇಕು. ಅಂದರೆ ದೇವರಿಗೆ ಅರ್ಪಿಸಿ ದೇವರೇ, ನೀನು ಇವತ್ತು ನನಗೆ ದಯಪಾಲಿಸಿದಂಥ ಆಹಾರ, ಇಂದಿನ ಆಹಾರವನ್ನು ನೀನು ದಯಪಾಲಿಸಿದ್ದಕ್ಕಾಗಿ ನಿನಗೆ ಧನ್ಯವಾದಗಳು ಅಂಥೇಳಿ ಆ ಶಿವನಿಗೆ, ಆ ನಿರಾಕಾರ ಪರಮಾತ್ಮ ಶಿವನಿಗೆ ನಾವು ನೈವೇದ್ಯ ರೂಪದಲ್ಲಿ ಅಂತಂದರೆ ಅವನ ಹೆಸರು ಹೇಳಿದ್ರೆ ಸಾಕು, ಅವನಿಗೇನು ನಾವೇನು ಮಾಡಬೇಕಾ, ನೀನು ಕೊಟ್ಟಿದ್ದಪ್ಪ ಇದು, ನೀನು ಕನಿಕರಿಸಿದ್ದಪ್ಪ, ಇವತ್ತು ನನಗೆ ನೀನು ಕನಿಕರದಿಂದ ನೀಡಿರ್ತಕ್ಕಂಥ ಪ್ರಸಾದ ಅಂಥೇಳಿ ನಾವು ಒಂದೊಂದು ಹಗಳು ಅನ್ನವನ್ನು ಕೂಡ ವ್ಯರ್ಥ ಮಾಡ್ದೆ, ಅಂದರೆ ವೇಸ್ಟ್ ಮಾಡ್ದಲೇ ನಾವು ಊಟ ಮಾಡಬೇಕು. ಅದು ದೇವರ ಪ್ರಸಾದ ಅಂತ ತಿಳ್ಕೊಂಡು ಸಂಪೂರ್ಣವಾಗಿ ನಾವು ಎಷ್ಟು ಹೊತ್ತು ಊಟ ಮಾಡ್ತೀವೋ ಅಷ್ಟೊತ್ತು ಕೂಡ ನಾವು ಆ ಪ್ರಸಾದ ರೂಪದಲ್ಲಿ ಪ್ರಸಾದೀಕರಿಸಿ ನಾವು ಊಟ ಮಾಡಬೇಕು. ಇಲ್ಲ ಅಂತಂದರೆ ನಾವು ದೇವರಿಗೆ ಅರ್ಪಿಸಿ ನಾವು ಊಟ ಮಾಡಿದ್ರೆ ಅದು ಪ್ರಸಾದ ಆಗುತ್ತೆ. ಇಲ್ಲ ಅಂತಂದರೆ ಅದನ್ನು ಕೂಳು ಅಂತ ಕರೀತಾರೆ, ಕೂಳಾಗ್ಬಿಡ್ತದೆ. ಆ ಕೂಳು ತಿಂದು ಅವನು ವಿಚಿತ್ರವಾಗಿ ಆಡ್ತಾನೆ. ಅದಕ್ಕೆ ಶರಣರು ಹೇಳ್ತಾರೆ, ಊಟ ಮಾಡೋದಕ್ಕೆ ಮುಂಚೆ ತುತ್ತಿಗೊಮ್ಮೆ ಶಿವ ಶರಣು ಎನ್ನುತ್ತಿರಬೇಕು. ತುತ್ತಿಗೊಮ್ಮೆ ಶಿವ ಶರಣು ಅನ್ನುತ್ತಾ ಉಂಡೊಡೆ ಕರ್ಣವೃತ್ತಿಗಳಡಗುವವು. ಅಂತಂದರೆ ಒಳಗಡೆ ಹೋಗಿ ನಮ್ಮ ಅಂತಃಕರಣಗಳಿದಾವಲ್ಲ, ಅಂತಃಕರಣಗಳನ್ನೆಲ್ಲ ಶಾಂತ ಮಾಡಬೇಕೇ ಹೊರತು ತಿಂದು ಊಟ ಅಂತಃಕರಣಗಳನ್ನ ಹೋಗಿ ಕೆರಳಿಸ್ಬಾರ್ದು, ಅವನ್ನೆಲ್ಲವನ್ನು ಕೂಡ ಶಾಂತವಾಗಿಡಬೇಕು. ಅದರಿಂದ ಶರಣರು ಭಾಳ ಚೆನ್ನಾಗಿ ಹೇಳಿದ್ದಾರೆ ಪ್ರಸಾದ ವಿಚಾರದಲ್ಲಿ. ಪ್ರಸಾದೀಕರಿಸಿಯೇ ನೀವು ಊಟ ಮಾಡಬೇಕು. ಪದಾರ್ಥ ಭಾವನೆಯಲ್ಲಿ ಊಟ ಮಾಡಬಾರ್ದು, ಪದಾರ್ಥ ಭಾವನೆಯಲ್ಲಿ ಸ್ವೀಕರಿಸಬಾರ್ದು, ಪ್ರಸಾದ ಭಾವನೆಯಲ್ಲಿ. ಇಲ್ಲಿ ಪದಾರ್ಥನೇ ಬೇರೆ, ಪ್ರಸಾದನೇ ಬೇರೆ. ನಾವು ಪದಾರ್ಥ ಭಾವನೆಯಲ್ಲಿ ನಿಂತ್ಕೊಂಡು ಅಲ್ಲಿ ಓಡಾಡಿಕೊಂಡು ಆ ಫುಟ್ಪಾತ್ ಮೇಲೆ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲೆಲ್ಲ ತಿಂತೀವಲ್ಲ, ಅದು ಪದಾರ್ಥ ಭಾವನೆ. ಪ್ರಸಾದ ಭಾವನೆ ಅಂತಂತಂದರೆ ಕೆಳಗಡೆ ಕೂತ್ಕೊಂಡು ಪ್ರಸಾದೀಕರಿಸಿ ಶಿವನಿಗೆ ಒಂದು ಧನ್ಯವಾದ, ಒಂದು thanks ಹೇಳಿ ಆ ಸ್ಮರಣೆ, ಶಿವಸ್ಮರಣೆಯಲ್ಲಿ ತಗೊಳ್ತೀವಲ್ಲ, ಅದಕ್ಕೆ ನಾವು ಪ್ರಸಾದ ಅಂತ. ಈ ಸಾಧಕರಿದ್ದಾರಲ್ಲ, ಈ ಸಾಧಕರಿಗೆ ಈ ಆಹಾರ ಪದ್ಧತಿ ಬಹಳ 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 ಮುಖ್ಯ. ಅದರಲ್ಲೂ ಅವರು ಸಾತ್ವಿಕ ಆಹಾರ, ಶಾಕಾಹಾರಗಳನ್ನೇ ಅವರು ಉಪಯೋಗಿಸಿದ್ರೆ ಒಳ್ಳೆಯದು.
ದಾನ ಧರ್ಮ ಹೇಗೆ ಮಾಡಬೇಕು?
ದಾನ ಧರ್ಮ ಹ್ಯಾಂಗಿರ್ಬೇಕಪ್ಪ ಅಂತಂದರೆ, ನಮ್ಮ ಹಳ್ಳಿ ಕಡೆ ಹೇಳ್ತಾರೆ, ಎಡಗೈನಲ್ಲಿ ಕೊಟ್ಟಿದ್ದು ಬಲಗೈ ಗೊತ್ತಾಗಬಾರ್ದು, ಬಲಗೈನಲ್ಲಿ ಕೊಟ್ಟಿದ್ದು ಎಡಗೈ ಗೊತ್ತಾಗಬಾರ್ದು. ನಾನು ಕೊಟ್ಟೆ ಅಂತಕ್ಕಂಥ ಅಹಂಕಾರ ನಮ್ಮಲ್ಲೂ ಇರಬಾರ್ದು, ಅಥವಾ ನಾನು ಕೊಟ್ಟಿದ್ದೀನಿ ಅನ್ನೋ ನೆನಪು ಇರಬಾರ್ದು ಅಂತ ಹೇಳಿ ನಮ್ಮ ಶರಣರು ಹೇಳ್ತಾರೆ. ಇಲ್ಲಿ ದಾನ ಮತ್ತು ಧರ್ಮ ಅಂತಕ್ಕಂಥ ಶಬ್ದವನ್ನು ನಮ್ಮ ಶರಣರು ಒಪ್ಪೋದೇ ಇಲ್ಲ. ನೀನು ಯಾರಯ್ಯ ದಾನ ಕೊಡೋದಕ್ಕೆ?
ನಿನಗೆ ಕೊಟ್ಟೋನು ಅವನೊಬ್ಬ ಮಹಾದಾನಿ. ಆ ಮಹಾದಾನಿ ಆ ಪರಮಾತ್ಮ ನಿರಾಕಾರ ಶಿವ, ಅವನು ಕೊಟ್ಟಿದ್ದಕ್ಕೆ, ಅವನು ನಿನಗೆ ಕರುಣಿಸಿದ್ದಕ್ಕೆ ನೀನು ಕೊಡ್ತಾ ಇದ್ದೀಯ ಅಷ್ಟೇ. ಅವನು ಕರುಣಿಸ್ಲಿಲ್ಲ ಅಂತಂದರೆ ನೀನೆಲ್ಲಿಂದ ಕೊಡ್ತಾ ಇದ್ದೆ? ಮೊದಲು ಅವನು ನಿನಗೆ ಕೊಟ್ಟಿದ್ದು ಅದು ಮಹಾದಾನ. ಆ ದಾನವನ್ನು ಪಡ್ಕೊಂಡ ಮೇಲೆ ನೀನು ಇನ್ನೊಬ್ರಿಗೆ ಏನಾರ ಕೊಟ್ಟಿದ್ದೀಯಾ ಅಂತಂದರೆ ಅದು ಸಹಕಾರ ಮನೋಭಾವ ಅಷ್ಟೇ. ನನ್ನ ಹತ್ರ ಇತ್ತು, ನನಗೆ ಮಿಕ್ಕಿದ್ದಿತ್ತು, ಅದನ್ನು ನಾನು ಇನ್ನೊಬ್ಬರ ಜೊತೆನೆಲ್ಲ ಹಂಚ್ಕೊಂಡಿದ್ದೀನಿ. ಇದು ಒಂದು ಸಹಕಾರ ಮನೋಭಾವವೇ ಹೊರತು ದಾನ ಅನ್ನುವಂಥ ಅಹಂಕಾರದಲ್ಲಿ ಅಥವಾ ನಾನು ದಾನ ಕೊಡ್ತಾ ಇದ್ದೀನಿ ಅಂತಕ್ಕಂಥ ಶ್ರೀಮಂತನಾಗಿ ನಿಂತು ಕೊಟ್ಟಿದ್ದೇ ಆದರೆ ಕೊಟ್ಟೋನು ಶ್ರೀಮಂತ ಆಗ್ತಾನೆ, ತಗೊಂಡವನು ಭಿಕ್ಷುಕ ಆಗ್ತಾನೆ. ಏನೋ ಹೌದ್ರಿ, ನಾವು ಭಿಕ್ಷೆ ಕೊಡ್ತಾ ಇದ್ದೀವಿ. ಅವನು ಭಿಕ್ಷುಕ ಅಲ್ಲ, ಅವನ ಪಾಲನ್ನು ಆ ಪರಮಾತ್ಮ ನಿರಾಕಾರ ಶಿವ ನಿನ್ನಲ್ಲಿ ಇಟ್ಟಿದ್ದ. ನೀನು ಕೊಟ್ಟು ತಿಂತೀಯೋ ಇಲ್ಲ ಎಲ್ಲ ನೀನೇ ತಿಂದ್ಬಿಡ್ತೀಯೋ ಅಂತ ಪರೀಕ್ಷೆ ಇದು. ಯಾರಿಗೆ ಅವರ ಅವಶ್ಯಕತೆಗಳಿಗಿಂತ ಹೆಚ್ಚು ಏನು ಕೊಡ್ತಾನೆ ಅಂತಂದರೆ ಅವರ ಪಾಲನ್ನು ಅವರಲ್ಲಿ ಇಟ್ಟಿರ್ತಾನೆ. ಅಮಾಯಕರು, ಅಸಹಾಯಕರು, ಸ್ತ್ರೀಯರು, ದುರ್ಬಲರು, ದುಃಖಿತರು, ಇವರು ಎಲ್ಲರ ಆಪತ್ತಿಗೊಳಗಾದಂಥವರು, ಇವರು ಎಲ್ಲರ ಪಾಲನ್ನು ನಮ್ಮ ಆಸ್ತಿಯಲ್ಲಿ ಇಟ್ಟಿರ್ತಾನೆ, ನಮ್ಮ ಸಂಪಾದನೆಯಲ್ಲಿ ಇಟ್ಟಿರ್ತಾನೆ, ನಮ್ಮ ಸ್ಯಾಲರಿನಲ್ಲಿ ಇಟ್ಟಿರ್ತಾನೆ. ಅದಕ್ಕೋಸ್ಕರ ಸರ್ಕಾರದವ್ರು ಏನು ಮಾಡ್ತಾರೆ, ಸೆಸ್ಗಂತ ಹಿಡಿತಾರೆ. ಏನು ಸೆಸ್ ಹಿಡಿತಾರೆ? ಹೈವೇ ಸೆಸ್ಗಳು ಹಿಡಿತಾರೆ, ಎಜುಕೇಷನ್ ಸೆಸ್ ಅಂತ ಹಿಡಿತಾರೆ, ಭಿಕ್ಷುಕರ ಸೆಸ್ ಅಂತ ಹಿಡಿತಾರೆ, ಬೆಗ್ಗರ್ ಸೆಸ್. ನಾವು ಯಾವ ಥರ ಕೇಳಿದ್ದೀವ? ನಾನು ಕೊಡಲ್ಲ ರೀ, ನೀವು ಯಾಕ್ರಿ ಹಿಡಿತೀರ ಅಂತ ನಾವೇನು ಹೇಳಿದ್ದೀವ? ಇಲ್ಲ, ಅದು ಪರಮಾತ್ಮನೇ ಇಟ್ಟಿದ್ದಾನೆ. ಪ್ರತಿಯೊಬ್ಬರಿಗೂ ಪರೀಕ್ಷೆ, ನೀನು ಕೊಟ್ಟು ತಿಂತೀಯಾ ಅಥವಾ ನೀನು ಒಬ್ಬನೇ ತಿಂತೀಯೋ ಅನ್ನುವಂತಹ ಒಂದು ಪರೀಕ್ಷೆ ಕಾಲ. ಇವತ್ತೊಂದು ನಮಗೆ ಅನುಕೂಲ ಇತ್ತು, ನಾವೊಂದು ಮನೆ ಕಟ್ಕೊಂಡಿರ್ತೀವಿ. ಇನ್ನೊಂಚೂರು ಅನುಕೂಲ ಆಯಿತು, ನಾವೇನು ಮಾಡ್ತೀವಿ, ಇನ್ನೊಂದು ಮನೆ ಕಟ್ಟಿಬಿಟ್ಟು ಇನ್ನೊಬ್ರಿಗೆ ಕೊಡ್ತೀವಿ, ಬಾಡಿಗೆ ಕೊಡ್ತೀವಿ. ಬಾಡಿಗೆ ತೊಗೊಳ್ಬೋದು, ಅದು ಬೇರೆ ವಿಚಾರ. ಆದರೆ ಇನ್ನೊಬ್ರಿಗೂ ಕೊಡುವಂಥದ್ದಷ್ಟು ನಮಗೆ ಕೊಟ್ಟಿದ್ದಾನೆ ದೇವರು. ಒಂದು ನೀನು ಇಟ್ಕೊಪ್ಪ, ಇನ್ನೊಬ್ಬರಿಗೆ ಬಾಡಿಗೆ ಮುಖಾಂತರ ಬೇರೆಯವ್ರಿಗೆ ಕೊಡು. ಇದು ಇದು ಸಹಕಾರ ಮನೋಭಾವ. ಇದು ದಾನನೂ ಅಲ್ಲ, ಇದು ಧರ್ಮನೂ ಅಲ್ಲ. ಪರಮಾತ್ಮನ ಈ ಸೃಷ್ಟಿಯಲ್ಲಿ, ಈ ಪರಮಾತ್ಮನ ಈ ಮಹಾಮನೆಯಲ್ಲಿ ಸಹಕಾರ ಮನೋಭಾವದಿಂದ ಹಂಚಿಕೊಂಡು ಉಣ್ಣುವಂಥದ್ದಕ್ಕೆ ನಾವು ಇಲ್ಲಿ ಶರಣರು ಏನು ಮಾಡ್ತಾರೆ ಅಂದರೆ, ದಾನ ಅನ್ನುವಂಥ ಶಬ್ದಕ್ಕೆ ಬದಲಾಗಿ ದಾಸೋಹ ಅಂತ ಇಡ್ತಾರೆ. ದಾಸೋಹ ಅಂತಂದರೆ ಓನ್ಲಿ ಸಹಕಾರ ಮನೋಭಾವ. ಬಾಪ, ನಿನ್ನ ಕಷ್ಟದಲ್ಲಿದೆಯಾ, ತಗೋ ನಾನೊಂದಿಷ್ಟು ಕೊಡ್ತೀನಿ.
ಹಿಂದಿರುಗಿಸುವಂಥದ್ದನ್ನು ಕೊಡ್ಬೋದು ಅಥವಾ ಹಿಂದಿರುಗಿಸದೇ ಇದ್ದದ್ದಂಥದ್ದನ್ನು ಕೊಡ್ಬೋದು. ಪರವಾಗಿಲ್ಲ, ನೀನು ಇಟ್ಕೋಪ್ಪ, ನನಗೆ ಭಗವಂತ ಕೊಟ್ಟಿದ್ದಾನೆ ಪರವಾಗಿಲ್ಲ ಅಂತ ಇಟ್ಕೋ. ಸೊ ನಾವು ಅವ್ನು ಇಟ್ಕೋ ಅಂತ ಹೇಳುವಷ್ಟು ನನ್ನ ನನಗೆ ಅನುಕೂಲ ಇಲ್ಲ ಅನ್ನೋದಾದರೆ, ನೋಡಪ್ಪ ನಿನಗೆ ಅನುಕೂಲ ಆದರೆ ನನಗೆ ತಂದು ಕೊಡು, ಅಥವಾ ಇಷ್ಟು ದಿನದಲ್ಲಿ ನನಗೆ ತಂದು ಕೊಡು, ಮುಗೀತು. ಇದಕ್ಕೇನು ಹೇಳ್ತೀವಿ ನಾವು? ಸಹಕಾರ ಅಂತೀವಿ. ಈ ಸಹಕಾರ ಅಂತಕ್ಕಂಥದ್ದು ದಾಸೋಹದ ಶಬ್ದ. ಈ ದಾಸೋಹದಲ್ಲಿ ನೀಡುವಂಥವ್ರು ಹೇಗಿರ್ತಾರೆ ಅಂತಂದರೆ, ನೀಡುವವನ ಹತ್ರ ಅಹಂಕಾರ ಇರುವುದಿಲ್ಲ, ಅಹಂಕಾರ ಇರುವುದಿಲ್ಲ, ನಾನು ನೀಡ್ತಾ ಇದ್ದೀನಿ ಅನ್ನೋ ಗರ್ವ ಇರುವುದಿಲ್ಲ. ಅಲ್ಲಿ ಅವನು ಕಿಂಕರನಾಗಿ ಕೊಡಬೇಕಾಗುತ್ತೆ, ಕಿಂಕರನಾಗಿ ಅವನು ದಾಸೋಹ ಕೊಡಬೇಕಾಗುತ್ತೆ. ತಗೊಳ್ಳೋನು ಭಿಕ್ಷುಕ ಆಗಿರಲ್ಲ, ಅಲ್ಲಿ ಅವನು ಶಂಕರನಾಗಿ ನಿಂತಿರ್ತಾನೆ, ಶಂಕರನಾಗಿ ನಿಂತಿರ್ತಾನೆ. ಕೊಡುವವನು ಕಿಂಕರ, ಪಡೆದುಕೊಳ್ಳುವವನು ಶಂಕರ. ಎಂಥ ಮನೋಭಾವ ನಮ್ಮ ಶರಣರು ಇವರೆಲ್ಲರೂ ಹೇಳಿದ್ದಾರೆ ನಮಗಿಂಥದ್ದೆಲ್ಲ ಇಟ್ಕೊಳ್ಬೇಕಾ ಜೀವನದಲ್ಲಿ ಅಂತ ಹೇಳಿದ್ದಾರೆ. ಎಂಥ ಅಮೂಲ್ಯವಾದಂಥ ವಿಚಾರಗಳು ಇವೆಲ್ಲವೂ ಕೂಡ. ಆದ್ದರಿಂದ ನಾವು ಹಂಚಿ ಉಣ್ಣಬೇಕು. ಇವತ್ತು ಎಲ್ಲ ಧರ್ಮಗ್ರಂಥಗಳು ಹೇಳ್ತವೆ, ನೋಡಪ್ಪ ನಿಮ್ಮ ಮನೆಗೆ ಹಣ್ಣು ತಂದುಬಿಟ್ಟಿರ್ತೀರ, ಪಕ್ಕದ ಮನೆಯಲ್ಲಿ ಊಟಕ್ಕೂ ಗತಿ ಇರೋದಿಲ್ಲ, ಆದರೆ ನಿಮ್ಮ ಮಕ್ಕಳಿಗೆ ನೀವು ಹಣ್ಣು ತಂದಿರ್ತೀರಿ. ಆಯಿತು, ಆ ಹಣ್ಣನ್ನು ನಿಮ್ಮ ಮಕ್ಕಳಿಗೂ ಕೊಟ್ಟು ಪಕ್ಕದ ಮನೆ ಮಕ್ಕಳಿಗೂ ಕೊಡ್ಲಿಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ. ಆಯಿತು, ಒಂದು ಕೆಲಸ ಮಾಡಿರಿ, ನಿಮ್ಮ ಮಕ್ಕಳಿಗೆ ತಿನ್ನಿಸ್ರಿ, ತಿನ್ನಿಸ್ಬಿಟ್ಟು ಸಿಪ್ಪೆಯನ್ನು ಪಕ್ಕದ ಮನೆ ಮಕ್ಕಳಿಗೆ ಕಾಣ್ದಂಗೆ ನೀವು ಡಸ್ಟ್ಬಿನ್ಗೆ ಹಾಕ್ಬಿಡ್ರಿ. ಎಂಥ ಮಾತು, ಎಂಥ ಮಾತು. ಹಾಗೆ ಬಸವಣ್ಣನವ್ರದ್ದೊಂದು ಜೀವನದಲ್ಲಿ ಒಂದೆರಡು ಘಟನೆಗಳು ಬರ್ತವೆ. ಒಬ್ಬರು ಬಸವಣ್ಣನವರ ಮಹಾಮನೆಯಿಂದ ಹಸುವನ್ನು ಕಳ್ತನ ಮಾಡ್ಕೊಂಡು ತೊಗೊಂಡೋಗ್ಬಿಟ್ಟಿರ್ತಾರೆ. ಬಸವಣ್ಣನವರಿಗೆ ಅವರ ಆಳು ಕಾಳುಗಳು ಬಂದು ಹೇಳ್ತಾರೆ, ಬಸವಣ್ಣನವರೇ ನೋಡಿ, ನಮ್ಮ ಮಹಾಮನೆಯಿಂದ ಒಂದು ಹಸು ಕಳ್ತನ ಆಗ್ಬಿಟ್ಟೈತೆ, ಯಾರೋ ಕಳ್ಳರು ತೊಗೊಂಡೋಗ್ಬಿಟ್ಟಿದ್ದಾರೆ. ಅವಾಗ ಬಸವಣ್ಣ ಏನು ಹೇಳಬೇಕು? ಹೋಗಲಿ ಬಿಡಪ್ಪ, ತೊಗೊಂಡೋದವ್ರು ಅವ್ರವ್ರು ಕೂಡ ಹಾಲು ಊಟ ಮಾಡ್ತಾರಲ್ವ, ಅವರು ಉಣ್ಲಿ ಬಿಡಪ್ಪ, ಅವರು ಉಣ್ಲಿ, ನಮಗೂ ಬೇರೆ ಬೇರೆ ಹಸುಗಳಿದ್ದಾವೆ, ನಾವು ಉಣ್ಣೋಣ. ಅವನು ಪಾಪ ಅವನಿಗೆ ಅವಶ್ಯಕತೆ ಇತ್ತು, ಅವನು ನೋಡ್ದ, ಓ ಇವ್ರಿಗೆ ಇಷ್ಟೊಂದು ಹಸುಗಳಿದ್ದಾವೆ ಅಂತ ತೊಗೊಂಡೋಗಿದ್ದಾನೆ. ಅದರ ಬದಲು ನಾವೇ ಕೊಟ್ಬಿಟ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು. ಅವ್ನು ತೊಗೊಂಡು ಅಲ್ಲಿರೋರನ್ನು ಕೂಡ ಹಾಲನ್ನು ಊಟ ಮಾಡಲಿ, ಅವ್ರ ಮಕ್ಕಳು ಹಾಲನ್ನು ಊಟ ಮಾಡಲಿ ಅಂತಾರೆ ಬಸವಣ್ಣನವರು. ಆಮೇಲೆ ಹಸು ಸಿಕ್ಬಿಡ್ತದೆ. ಹಸು ಸಿಕ್ಕಿದ ಮೇಲೆ ಮತ್ತೊಂದು ಸುದ್ದಿ ಬರ್ತದೆ, ಇಲ್ಲಿಂದ ಕದ್ಕೊಂಡು ಹೋಗಿದ್ನಲ್ಲ ಹಸು ಸಿಕ್ಬಿಡ್ತು, ಇಂಥ ಊರನ್ನಲ್ಲಿದೆ. ಅಯ್ಯೋ ಹಸು ಸಿಕ್ಬಿಡ್ತಾ, ಒಂದು ಕೆಲಸ ಮಾಡ್ರಪ್ಪ, ಅರ್ಜೆಂಟಾಗಿ ಈ ಕರುವನ್ನು ತೊಗೊಂಡೋಗಿ ಅಲ್ಲಿ ಬಿಟ್ಟು ಬಂದ್ಬಿಡ್ರಿ. ಪಾಪ ತಾಯಿನ ಕಾಣದಲ್ಲೇ ಕರು ಭಾಳ ನೋವು ತಿಂತ ಐತೆ, ಆದ್ದರಿಂದ ಈ ಕರುವನ್ನು ತೊಗೊಂಡೋಗ್ಬಿಟ್ಟು ಅಲ್ಲಿ ಬಿಟ್ಟು ಬಂದ್ಬಿಡ್ರಪ್ಪ. ಎಂಥ ಹೃದಯ ಬಸವಣ್ಣನವರ ಹೃದಯ. ಕಳ್ಳ ಒಬ್ಬ ಬಂದುಬಿಟ್ಟು ಹಸು ಕದ್ಕೊಂಡು ಹೋದ, ಇನ್ನೊಬ್ಬ ಕಳ್ಳ ಬಂದ್ಬಿಟ್ಟು ಏನು ಮಾಡ್ತಾನೆ, ತನ್ನ ಹೆಂಡತಿ ಬಸವಣ್ಣನವರ ಧರ್ಮಪತ್ನಿ ಅವರ ಮೈ ಮೇಲಿರ್ತಕ್ಕಂಥ ಒಡವೆಗೆ ಕೈ ಹಾಕ್ಬಿಡ್ತಾನೆ ಒಂದು ರಾತ್ರಿಯಲ್ಲಿ. ಆ ಸಂದರ್ಭದಲ್ಲಿ BASAVANNA ಏನು ಹೇಳಬೇಕು, ಏನು ಹೇಳಬಹುದು ನೋಡ್ರಿ, ಎಂಥ ವಿಚಿತ್ರಗಳಿದೆ. ಅಯ್ಯೋ ಬಿಚ್ಕೊಡಮ್ಮ, ಅವನಿಗೇನು ಕಷ್ಟ ಇದೆಯೋ ಏನೋ ಪಾಪ, ಅವನಿಗೆಲ್ಲ ಅನುಕೂಲ ಆಗಿ ಇದ್ ಇದ್ದಿದ್ದಿದ್ರೆ ಅವನು ಯಾಕೆ ಇಲ್ಲಿ ಇಷ್ಟೊತ್ತಲ್ಲಿ ಈ ರಾತ್ರಿ ಈ ಕಡು ಕತ್ತಲೆಯಲ್ಲಿ ಅವನು ಯಾಕೆ ಬರಬೇಕಾಯ್ತು, ಏನು ಕಷ್ಟ ಇದೆಯೋ ಏನೋ. ನಮಗಂತೂ ನಾವು ದೊಡ್ಡ ಕಳ್ಳರು, ಅವನಿಗೂ ಅಂತ ದೊಡ್ಡ ಕಳ್ಳರು, ನಮ್ಮ ಅವಶ್ಯಕತೆಗಂತ ಹೆಚ್ಚು ಇಟ್ಕೊಂಡಿರೋರು ನಾವು ಕಳ್ಳರೇ ತಾನೆ. ಈ ದೇಶ ಕೋಶ ಸಾಮ್ರಾಜ್ಯ ಸಮಾಜದಲ್ಲಿ ಎಷ್ಟೋ ಕಷ್ಟಗಳು, ತಿನ್ನಕ್ಕೆ ಅನ್ನನೇ ಇಲ್ಲದೆ ಇರ್ತಕ್ಕಂಥ ಪರಿಸ್ಥಿತಿ ಇರುವಾಗ ನಾವು ತಿಂದು ಉಂಡು ಮಿಕ್ಕಿದ್ದು ನಮ್ಮ ಸ್ಟಾಕ್ ಇಟ್ಕೊಂಡಿದ್ದೀವಲ್ಲ, ನಮ್ಮ ಗೋಡನಲ್ಲಿ ಇಟ್ಕೊಂಡಿದ್ದೀವಲ್ಲ, ನಮ್ಮ ಖಜಾನಲ್ಲಿ ಇಟ್ಕೊಂಡಿದ್ದೀವಲ್ಲ, ನಮ್ಮದು ತಪ್ಪೇ ತಾನೇ ಇದು, ನಾವು ಮಹಾ ದೊಡ್ಡ ಕಳ್ಳರು ತಾನೆ, ಅದರಿಂದ ಬಿಚ್ಚಿಕೊಡು ಅಂತಾರೆ. ಅಂಥ ಕಳ್ಳರೆಲ್ಲ ಕೂಡ ಪರಿವರ್ತನೆ ಆಗಿಬಿಡ್ತಾರೆ. ಬಸವಣ್ಣನವರ ಈ ಉದಾರ ನೀತಿ, ಈ ಜ್ಞಾನ ಇಂಡೈರೆಕ್ಟಾಗಿ ಅವ್ರನ್ನೆಲ್ಲ ಸರಿ ಮಾಡುವಂಥದ್ದು. ಯಾರನ್ನೂ ಪರಮಾತ್ಮ ಶಿವ ಕಳ್ಳರನ್ನಾಗಿ ಸೃಷ್ಟಿ ಮಾಡಿಲ್ಲ, ಸುಳ್ಳರನ್ನಾಗಿ ಸೃಷ್ಟಿ ಮಾಡಿಲ್ಲ. ಸಂದರ್ಭಗಳು ಸುಳ್ಳು ಹೇಳಿಸ್ತವೆ, ಸಂದರ್ಭಗಳು ಕಳ್ತನ ಮಾಡಿಸ್ತವೆ, ಸಂದರ್ಭಗಳು ಪಾಪಗಳು ಮಾಡಿಸ್ತವೆ. ಹೊಟ್ಟೆ, ಈ ಹೊಟ್ಟೆ ಅಂತಕ್ಕಂಥದ್ದು ಜನಗಳಲ್ಲಿ ತುಂಬ ತಪ್ಪು ಕೆಲಸಗಳನ್ನು ಮಾಡಿಸ್ತದೆ. ಹಸಿವು ಮತ್ತು ಹೊಣೆಗಾರಿಕೆ, ಈ ಸಂಸಾರವನ್ನು ಸಾಕಬೇಕು ಅಂತಕ್ಕಂಥ ಹೊಣೆಗಾರಿಕೆ, ಇವೆಲ್ಲವೂ ಕೂಡ ಮನುಷ್ಯನನ್ನು ತಪ್ಪು ಮಾಡಿಸ್ತವೆ. ಆದ್ದರಿಂದ ಬಂಧುಗಳೇ, ನಾವು ಈ ದಾನ ಮತ್ತು ಧರ್ಮ ಅಂತಕ್ಕಂಥದ್ದು ಹ್ಯಾಂಗೆ ಮಾಡಬೇಕು ಅಂತಂದರೆ, ಶಿವ ನಮಗೆ ಕೊಟ್ಟಿದ್ದಾನ್ರಿ, ಬಂದು ತೊಗೊಂಡೋಗ್ರಿ. ಒಂದು ವೇಳೆ ಈ ದಾನ ಧರ್ಮ ಅಂತಕ್ಕಂಥದ್ದು ಇದ್ದರೆ ಮಾತ್ರ ಕೊಡುವಂಥದ್ದಲ್ಲ, ಯಾರು ಕಷ್ಟದಲ್ಲಿದ್ದಾರೆ ಅಂತಂದರೆ ನಾವು ಸಾಲ ಮಾಡಾದರೂ ಕೊಡ್ಬೇಕ್ರಿ. ಯಾಕಂದರೆ ಅವನು ಕಷ್ಟದಲ್ಲಿದ್ದಾನೆ, ನಾನು ಸಾಲ ಮಾಡಿ ನಾನು ತೀರಿಸ್ಕೊಳ್ಳೋಕ್ಕಾಗುತ್ತೆ. ಒಂದು ವೇಳೆ ಅವನ ಹತ್ರ ಮತ್ತೆ ವಾಪಸ್ ತೊಗೊಂಡು ಬಂದು ಬೇಕಾದ್ರೆ ನಾವು ಸಾಲ ತೀರಿಸ್ಕೊಳ್ಳೋಣ. ಯಾರಿದ್ದಾರೆ ಸದ್ಯ ಇರೋದ್ರಲ್ಲಿ ಒಂದಿಷ್ಟು ಹಂಚ್ಕೊಳ್ರಪ್ಪ ಅಂದ್ರೇ ಇಲ್ಲ. ಬೇರೆಯವ್ರ ಕಷ್ಟಕ್ಕೆ ಸಾಲ ಮಾಡಿ ದಾನ ಧರ್ಮ ಮಾಡುವಂಥವ್ರಂತೂ ಈ ಜಗತ್ತಲ್ಲಿ ಭೂಮಿ ಮೇಲೆ ಇಲ್ಲವೇ ಇಲ್ಲ. ಆದ್ರೂ ಕೂಡ ಇರೋದೊಂದಿಷ್ಟು ಹಂಚ್ಕೊಳ್ಳುವಂಥದ್ದು, ಶಿವ ಕೊಟ್ಟವನಪ್ಪ ಬಾಯಿ ತಗೋ, ನೀನು ಒಂದಿಷ್ಟು ತಗೋ, ಮುಗ್ದೋಯ್ತು. ಇದಕ್ಕೆ ದಾನ ಧರ್ಮ ಅಂತೇಳಿ. ಇನ್ನು ಕೆಲವರು, ಅಣ್ಣ ನಾವು ದೇವಸ್ಥಾನ ಕಟ್ಟಿಸ್ತಾ ಇದ್ದೀವಿ, ಅಥವಾ ಏನೋ ಒಂದು ಸ್ಕೂಲ್ ಕಟ್ಟಿಸ್ತಾ ಇದ್ದೀವಿ, ಯಾವುದೋ ಒಂದು ದೇವತಾ ಕಾರ್ಯ ಮಾಡ್ತಾ ಇದ್ದೀವಿ ಅಣ್ಣ, ನೀವು ಸ್ವಲ್ಪ ಡೊನೇಷನ್ ಕೊಡ್ರಣ ಅಂದರೆ, ಹಾಂ ಕೊಡ್ತೇನೆ, ಆದರೆ ಒಂದು ಕಂಡೀಷನು, ಏನು, ನನ್ನ ಹೆಸರು ಎಲ್ಲರಿಗೂ ಅಂತ ಮ್ಯಾಲಿರಬೇಕು. ಹ್ಞೂ ಅವನು ಬರ್ತಾನೆ ನೋಡ್ತಾನೆ, ಹೇಯ್ ಅವತ್ತು ನಿನಗೇನು ಹೇಳಿದ್ದೆ ನಾನು, ಅವನು ಹತ್ತು ಸಾವಿರ ಕೊಡ, ಹದಿನೈದು ಸಾವಿರ ಕೊಡ್ತೀನಿ, ಇದು ಬೇರೆ ಪ್ರಿಂಟ್ ಮಾಡಿಸು, ಮ್ಯಾಲೆ ನಂದು ಮ್ಯಾಲಿರ್ಬೇಕು. ಈ ರೀತಿ ಫಲಾಪೇಕ್ಷೆ ಇಟ್ಕೊಂಡು ಮಾಡಿದಂತಹ ಧರ್ಮ ದಾನ ಇವೆಲ್ಲವೂ ಕೂಡ ಪ್ರತಿಷ್ಠೆ ದಾನ ಆಗುತ್ತೆ.
ಪ್ರತಿಷ್ಠೆ ದಾನ ಆಗುತ್ತೆ, ಅದರಿಂದ ಫಲಗಳು ಸಿಕ್ಕುವುದಿಲ್ಲ. ಅದರಿಂದ ನಮಗೆ ದಾನ ಧರ್ಮ ಮಾಡುವಂಥ ಸಂದರ್ಭ ಬಂದಾಗ ನನಗೆ ಒದಗಿ ಬಂದಂಥ ಅವಕಾಶ ಅಂತ ತಿಳ್ಕೊಬೇಕು ನಾವು. ಇವತ್ತು ನಾವೊಂದು ದಾನ ಧರ್ಮ, ಒಂದು ದಾಸೋಹ ಮಾಡಲಿಕ್ಕೆ ಒದಗಿ ಬಂದಂತಹ ಅವಕಾಶನಪ್ಪ ಇದು ಅಂತ ತಿಳ್ಕೊಂಡು ಶಕ್ತಿ ಮೀರಿ ಕೊಡಬೇಕು. ಕೊಟ್ಟಿದ್ದೆಲ್ಲೂ ಹೋಗಲ್ಲ. ಪರಮಾತ್ಮ ಶಿವ ನೋಡ್ತಾ ಇರ್ತಾನೆ, ನಾವು ಏನು ಮಾಡ್ತಾ ಇದ್ದೀವಿ ಅಂದೆಲ್ಲವೂ ನೋಡ್ತಾ ಇದ್ದಾನೆ. ಕೊಟ್ಟಂಥದ್ದು ಹತ್ತು ಪಟ್ಟಾಗಿ ನಮಗೆ ವಾಪಸ್ ಬರ್ತದೆ. ಕೊಟ್ಟಿದ್ದು ಕೆಟ್ಟಿತ್ತೇನೆ ಬೇಡ, ಮುಂದಿನ ಫಲದಲ್ಲಿ ಹರಸಿಕೋ. ಈ ಕೈಲಿ ಕೊಡು, ಈ ಕೈಲಿ ತಗೊಳಪ್ಪ, ಏನು ಕಳ್ಕೋತೀಯ ನೀನು? ನೀನು ಕೊಟ್ಟಿದ್ದು ನನಗೆ ಗೊತ್ತಿಲ್ವಾ? ನಾನೇ ನಿನಗೆ ಕೊಟ್ಟಿದ್ದೆ, ಅದರಲ್ಲಿ ನೀನು ಎಷ್ಟಿಟ್ಕೊಂಡು ನೀನು ಎಷ್ಟು ದಾನ ಧರ್ಮ ಮಾಡಿದೆ ನನ್ನ ಲೆಕ್ಕ ನನ್ನ ಹತ್ರ ಇಲ್ವಾ? ಅದಕ್ಕೆ ಹತ್ತು ಪಟ್ಟು ನಾನು ಕೊಡ್ತೀನಿ, ನೀನು ಕೊಡು, ನೀನು ಪಾಪ ಕಳ್ಕೊ, ಕೊಟ್ಟು ನೀನು ಪಾಪ ಕಳ್ಕೊ, ನಾನು ಕೊಡ್ತೀನಿ, ಕೊಡೋ, ನಾನು ಮಹಾದಾನಿ, ನಾನು ಬಡವ ಅಲ್ಲ, ನಾನು ದೊಡ್ಡ ಶ್ರೀಮಂತ ಅಂತಾನೆ ಪರಮಾತ್ಮ ಶಿವ. ಹೀಗೆ ನಾವು ದಾನ ಧರ್ಮ ಅಂತಕ್ಕಂಥದ್ದು ನಮ್ಮ ಮುಂದಿನ ನಮ್ಮ ಬೆಳವಣಿಗೆಗೆ, ನಮ್ಮ ಒಳ್ಳೆಯದಕ್ಕೆ ಬೀಜ ಹಾಕ್ದಂಗೆ ಅದು.